ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಭ್ಯಾಸ ಮಾಡಿಕೊಂಡು ನಾವು ಕೂಡ ಇನ್ನೊಂದು ಸಮುದಾಯದ ಜೊತೆಗೆ ನಾವು ಹೆಜ್ಜೆ ಹಾಕಬೇಕಾಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಗಳು ವಿಶೇಷವಾಗಿ ನಡೆದವೆ. ಪೂಜ್ಯರು ಈ ಕಾರ್ಯಕ್ರಮವನ್ನ ಎರಡು ಕಾರ್ಯಕ್ರಮ ಮಾಡ್ತಿದ್ವಿ. ಒಂದು ಸಂಕ್ರಾಂತಿ ಒಂದು ಕಾರ್ಯಕ್ರಮ, ಶಿವರಾತ್ರಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಸಿದ್ದರಾಮಾನಂದ ಸ್ವಾಮೀಜಿಯವರು ಯಾವ ಕಾರ್ಯಕ್ರಮವನ್ನ ರೂಪಿಸ್ತಾರೆ, ಅವರು ಆ ಕಾರ್ಯಕ್ರಮದ ಹಿನ್ನೆಲೆ ಬಹಳ ವಿಶೇಷವಾಗಿರುವಂತಹ ಒಂದು ಕಲ್ಪನೆ ಇಟ್ಕೊಂಡೇ ಅವರು ಮಾಡ್ತಾ ಇರ್ತಾರೆ ಹಾಗೆ ಅಂತೇಳಿ. ನೀವು ಯಾವ ಕಾರ್ಯಕ್ರಮ ನೋಡಿ, ಇದು ಅದು ಹೆಸರಿಡ್ತಿರೋ ಬಿಡ್ತಿರೋ ಯಾರು ಏನಾಗುತ್ತೋ ಗೊತ್ತಿಲ್ಲ, ಜನಸಾಗರ ಅಂತೂ ಪ್ರತಿ ವರ್ಷನೂ ಕೂಡ ನಿಮ್ಮೆಲ್ಲ ಕಾರ್ಯಕ್ರಮಗಳ ಹಿಂದೆ ಜನ ಬರ್ತಾರೆ, ಕಾರ್ಯಕ್ರಮ ಭಾಗಿಯಾಗ್ತಾರೆ. ಯಾಕೆಂದ್ರೆ ಒಂದು ವೇಳೆ ಸಿದ್ದರಾಮಯ್ಯ ಸ್ವಾಮೀಜಿಯವರು ಈ ಕಾರ್ಯಕ್ರಮನ ಬಿಟ್ರು ಅನ್ಕೊಂಬೋಣ, ಇಲ್ಲಿಗೆ ನಿಲ್ಲಿಸ್ಬಿಟ್ರು ಅನ್ಕೋಣ, ನಮ್ಮನ್ನು ಯಾರು ಇಲ್ಲಿ ಸೇರಿಸ್ತಾರೆ? ಯಾರು ನಮ್ಮನ್ನ ನಮ್ಮ ಕಷ್ಟ ಸುಖಗಳನ್ನ ಕೇಳ್ತಾರೆ? ಯಾರು ನಮ್ಮನ್ನ ನಮಗೆ ನಾವು ಯಾವಾಗಲೂ ಮಾತು ಬಳಸ್ತಾ ಇರ್ತೀನಿ, ನಮ್ಮ ಸಮಾಜಗಳು ಹೆಂಗಾಯ್ತು ಅಂತ ಹೇಳಿದ್ರೆ ಕುರುಬರನ್ನ ಬಳಸ್ಕೊಂಡು ಬೇರೆಯವರು ಬೆಳೆದ್ರು, ಅದು ನಮ್ಮನ್ನ ಯಾರು ಬೆಳೆಸ್ಲಿಲ್ಲ. ಗೊತ್ತಾಗುತ್ತಾ? ನಾವು ನಾವು ಸೇರ್ಕೊಳ್ಬೇಕು, ನಮ್ಮ ಸಂಸ್ಕೃತಿಯ ಹೆಸರಿನಲ್ಲಿ ಸಂಘಟಿತರಾಗಬೇಕು, ನಮ್ಮ ಹಕ್ಕುಗಳನ್ನ ಕೇಳುವಂತದ್ದಾಗಬೇಕು. ನಾವು ಕೂಡ ಜಾಗೃತರಾಗಿ ಶಿಕ್ಷಣವಂತರಾಗಿ ನಾವು ಕೂಡ ಇನ್ನೊಂದು ಸಮಾಜ ಜೊತೆಗೆ ಒಂದು ದೊಡ್ಡ ಮಟ್ಟದಲ್ಲಿ ಹೆಜ್ಜೆ ಹಾಕುವಂತ ಪ್ರಯತ್ನ ಮಾಡಿದಾಗ ನಮ್ಮ ಸಂಘಟನೆಗೆ ಸಾರ್ಥಕ ಆಗುತ್ತೆ ಹಾಗೆ ಅಂತೇಳಿ. ಆದ್ರಿಂದ ನಾವು ಒಬ್ರು ಸ್ವಾಮಿಗಳು, ಅವರಿಗೆ ಇದೆಲ್ಲ ಏನ್ ಬೇಕಾಗಿದ್ದಿಲ್ಲ. ಇವತ್ತು ಅವರ ಆರೋಗ್ಯ ಪರಿಸ್ಥಿತಿ ಹೇಗಪ್ಪ ಅಂತ ಹೇಳಿದ್ರೆ, ತುಂಬಾ ಜ್ವರ ಆದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಯಾರಾದ್ರೂ ಇನ್ಫೆಕ್ಷನ್ ಇರುವಂತ ವ್ಯಕ್ತಿ ಅವ್ರ ಮುಂದೆ ಬಂದು ಕುತ್ಕೊಂಡ್ರೆ ಅವರು ಬೇಗ ಅದನ್ನ ತಡ್ಕೊಳ್ಳೋ ಶಕ್ತಿ ಅವರಿಗಿಲ್ಲ. ಒಬ್ಬ ಕಿಡ್ನಿ ಟ್ರಾನ್ಸ್ಫರ್ ಆಗಿರುವಂತಹ ವ್ಯಕ್ತಿಯನ್ನು ನೀವು ಯಾರಾದ್ರೂ ಗಮನಿಸ್ರಿ, ಅವನು ಮನೆ ಬಿಟ್ಟು ಹೊರಗೆ ಬರಲ್ಲ. ಅವನು ಮನೆ ಒಳಗಡೆ ಇದ್ದು ಎಲ್ಲ ವೈದ್ಯಕೀಯ ಸವಲತ್ತುಗಳನ್ನ ಅಲ್ಲೇ ಪಡ್ಕೊಂಡು ಔಷಧಿ ತಗೊಂಡು ಆರಾಮಾಗಿರ್ತಾನೆ. ಆದ್ರೆ ಸ್ವಾಮೀಜಿಯವರು ಆ ರೀತಿ ಮನಸ್ಸು ಮಾಡಿದರೆ ಬೆಂಗಳೂರು ಮಹಾನಗರದಲ್ಲಿ ಯಾವುದೋ ಒಂದು ದೊಡ್ಡ ಬಂಗ್ಲೆಯಲ್ಲಿ ಎ ಸಿ ರೂಮ್ನಲ್ಲಿ ಆರಾಮ ಕುತ್ಕೊಂಡು ವಾಕ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಕ್ಕೊಂಡು ಕಾಲ ಕಳೀಬೋದಿತ್ತು. ಅಂತ ಪೂಜ್ಯರು ತನ್ನ ನನ್ನ ಆರೋಗ್ಯ ಮುಖ್ಯ ಅಲ್ಲ, ಒಂದು ಆರೋಗ್ಯವಾದ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ಕಲ್ಪನೆ ಇದೆಯಲ್ಲ, ಸಮಾಜ ಬಹಳ ದೊಡ್ಡದು. ಇವತ್ತು ವ್ಯಕ್ತಿ ಇರ್ತಾರೆ ಹೋಗ್ತಾರೆ. ಆದ್ರೆ ಒಂದು ಮಾತು ಹೇಳೋದಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯ ಮಹಾಸ್ವಾಮೀಜಿಯವರು, ಏಕೆಂದ್ರೆ ನಾಗರಿಕತೆ ಆರಂಭ ಆದದ್ದೇ ನದಿ ಪಕ್ಕದಲ್ಲಿ. ಇವತ್ತು ಕುರುಬರ ಸಂಸ್ಕೃತಿಯನ್ನ ಮತ್ತೆ ನದಿ ತಟದಲ್ಲಿ ನಿಮ್ಮನ್ನೆಲ್ಲರೂ ಕೂಡಿಸಿ ನಮ್ಮ ಸಂಸ್ಕೃತಿಯ ಬಗ್ಗೆ ಮತ್ತೆ ಮತ್ತೆ ಹೇಳುವಂತ ಒಂದು ಕಾರ್ಯಕ್ರಮ ಏನಿದೆಯಲ್ಲ, ಈ ಕಾರ್ಯಕ್ರಮ ಮುಂದುವರಿಲಿ. ನೀವು ಯಾವುದೇ ಕಾರ್ಯಕ್ರಮ ಮಾಡ್ರಿ, ನಮ್ಮ ಶ್ರೀಮಠದಿಂದ ನಾವು ಯಾವತ್ತೂ ಕೂಡ ನಿಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ. ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಸಹಕಾರ ಮಾಡೋದ್ರ ಮೂಲಕ ಇನ್ನೂ ಕೂಡ ಇದನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡುವಂತ ಕಾರ್ಯಕ್ರಮ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ, ಮೂರು ದಿನ ಈ ಒಂದು ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮ ಆಗಿದೆ. ಅನೇಕ ದಾನಿಗಳು ಸಹಕಾರ ಮಾಡಿದ್ದೀರಾ, ಬಂಧುಗಳು ಸಹಕಾರ ಮಾಡಿದ್ದೀರಾ, ನೀವೆಲ್ಲ ಬಂದಿದ್ದೀರಾ. ಅದರಿಂದ ಆ, ಕುರುಬರಿಗೆ ನಾನು ಹೇಳೋದೇ ಇಷ್ಟನೇ, ಕಂಡರ ದೇವರಿಗಿಂತ ಮನೆ ದೇವರನ್ನ ಬಹಳ ಪ್ರೀತಿ ಮಾಡ್ರಿ. ಕಂಡರ ದೇವರನ್ನ ಪ್ರೀತಿ ಮಾಡ್ರಿ, ಆದ್ರೆ ಮನೆ ದೇವರನ್ನ ಮರಿಬೇಡ್ರಿ. ಮನೆ ದೇವರನ್ನ ಮನೆ, ಇದು ನಮ್ಮ ವ್ಯವಸ್ಥೆ ಅನ್ನುವಂಥದ್ದನ್ನ ನಿಮಗೆ ಹೇಳೋದ್ರ ಮೂಲಕ ಇವತ್ತು ಸಿದ್ದರಾಮೇಶ್ವರರ ಆ, ಜಯಂತಿ ಮಹೋತ್ಸವ ಬಹುಶಃ ಆ, ಎಂಥ ಸಂಸ್ಕೃತಿ ಅಂತ ಹೇಳಿದ್ರೆ, ಆ, ತೊಂಬತ್ತು ವರ್ಷ ಆಗಿರುವಂತಹ ಆ, ಮುದ್ದುಗೊಂಡ ಸುಗ್ಗವೇ ಅನ್ನುವಂತಹ ಆ ದಂಪತಿಗಳಿಗೆ ಮಕ್ಕಳಾಗದೇ ಇರುವಂತಹ ಒಂದು ಕಾಲಘಟ್ಟದೊಳಗಡೆ ಆ, ರೇವಣ ಸಿದ್ಧರು ಬಂದು ಸೊನ್ನಲಿಗೆಯಲ್ಲಿ ಬಂದು ಅವ್ರ ಮನೆಗೆ ಹೋಗಿ ಆ, ನಿನ್ನ ಹೊಟ್ಟೆಯಲ್ಲಿ ಒಬ್ಬ ಶಿವಶರಣ ಹುಟ್ಟುತ್ತಾನೆ ಅನ್ನುವಂಥ ಕಾಲಜ್ಞಾನವನ್ನು ಹೇಳಿರುವಂತಹ ಆ ಸಿದ್ಧ ಪರಂಪರೆ ನಮ್ದು ಅನ್ನೋದಾದ್ರೆ ನಾವೆಂತಹ ಶ್ರೀಮಂತಿಕೆಯ ಸಂಸ್ಕೃತಿಯಲ್ಲಿ ಇದ್ದೀವಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂತ ಸಿದ್ದರಾಮೇಶ್ವರರ ಜಯಂತಿಯ ಒಂದು ಮಹೋತ್ಸವವನ್ನು ಕೂಡ ಇವತ್ತು ಆಚರಣೆ ಮಾಡ್ತಾ ಇರುವಂತದ್ದು. ಆ ಎಂತ ದೊಡ್ಡ ಶರಣ ಅವರು, ಹನ್ನೆರಡನೇ ಶತಮಾನದಲ್ಲಿ ಆ ಸಿದ್ದರಾಮೇಶ್ವರರ ಒಂದು ದೊಡ್ಡ ಒಂದು ಕಾಯಕ ಕ್ಷೇತ್ರ, ಒಂದು ಕೆರೆಗಳನ್ನು ಕಟ್ಟಿಸಿರುವಂತದ್ದು, ಅನೇಕ ಆ ರೀತಿಯ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಒಂದು ಆ ಒಂದು ಶರಣ ಪರಂಪರೆಯಲ್ಲಿ ಇವತ್ತು ಚಿರಸ್ಥಾಯಿಗೊಂಡಿರುವಂತಹ ಆ ಒಂದು ಸಿದ್ದರಾಮೇಶ್ವರರ ಜಯಂತಿ ಮಹೋತ್ಸವವನ್ನ, ಸರ್ವಸಿದ್ಧರ ಆ ಜಯಂತಿ ಮಹೋತ್ಸವವನ್ನು ಆಚರಣೆ ಮಾಡೋದ್ರ ಮೂಲಕ ಇವತ್ತು ನಮ್ಮ ಶ್ರೀಮಠದ ಪೂಜ್ಯರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ತುಂಬಾ ಯಶಸ್ವಿ ಕಾರ್ಯಕ್ರಮ ಆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಆ, ಪ್ರಸ್ತಾಪ ಮಾಡಿ ಪೂಜ್ಯರಿಗೆ ಇನ್ನೂ ಆಯಸ್ಸು ಆರೋಗ್ಯ ಎಲ್ಲವನ್ನೂ ಕೂಡ ಆ ದಯಾಮಯಿ ಭಗವಂತ ರೇವಣಸಿದ್ದರು ಬೀರದೇವರು ಅವರಿಗೆ ಕರುಣಿಸಲಿ ಹಾಗೆ ಅಂತ ಹೇಳಿ ಹರಸಿ ಹಾರೈಸಿ ಶುಭ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.